ಮತ್ತೆ ಬಾಯಿಯ ಮೂಲಕವಾಗಿ ನಾವು ನೋಡುವಾಗ ನಾವು ಒಳ್ಳೆ ಆಹಾರವನ್ನು ತಿನ್ನುತ್ತೇವೆ, ನಾವು ಕೆಟ್ಟದನ್ನು ತಿನ್ನಬಾರ್ದು. ಯಾಕಂದರೆ ದಾನಿಯೇಲನ ಪ್ರವಾದನೆ ಗ್ರಂಥದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ದಾನಿಯೇಲ್, ಶದ್ರಕ್, ಮೇಷಕ್, ಅಬೇದ್ನೆಗೋರು ಅವರಿಗೆ ಆಹಾರದ ವಿಷಯದಲ್ಲಿ ಒಂದು ಪರೀಕ್ಷೆ ಬಂತು. ಎಂಥ ಪರೀಕ್ಷೆ ಬಂತ್ರಿ? ಅವರಿಗೆ ಆವತ್ತಿನ ದಿವಸ ನಿಷಿದ್ಧವಾಗಿರ್ತಕ್ಕಂಥ ಆಹಾರ ಏನ್ರಿ? ವಿಗ್ರಹಾರ್ಪಿತವಾಗಿರ್ತಕ್ಕಂಥ ಆಹಾರ ಹಂದಿ, ಆ ಹಂದಿ ಮಾಂಸ ಅವರು ತಿನ್ನೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂತಂದರೆ ದೇವರು ಅದನ್ನು ತಿನ್ನಬಾರ್ದು, ಮುಟ್ಟಬಾರ್ದು ಅಂತೇಳಿ ಏನು ಮಾಡಿದರು? ಘೋಷಿಸಿದ್ರು. ಹಳೆಯ ಒಡಂಬಡಿಕೆಯಲ್ಲಿ ನಾವು ಪಂಚಕಾಂಡಗಳಲ್ಲಿ ನಾವು ನೋಡುವಾಗ ದೇವರು ಇಂತಿಂಥ ಆಹಾರವನ್ನು ನೀವು ತಿನ್ನಬೇಕು, ಇಂತಿಂಥ ಆಹಾರವನ್ನು ನೀವು ತಿನ್ನಬಾರ್ದು ಅಂತೇಳಿ ಏನು ಮಾಡಿದಾನೆ? ಕಟ್ಟಳೆ ಮಾಡಿದಾನೆ. ಇವತ್ತಿನ ದಿವಸ ಅನೇಕ ರೋಗಗಳು ಬರೋದಕ್ಕೆ ಕಾರಣ ಏನ್ರಿ? ಅನೇಕರ ಅನೇಕ ವಿಧದಲ್ಲಿ ದೇವರು ಯಾವ್ದು ತಿನ್ನಬೇಡ ಅಂತ ಹೇಳಿದ ನಾವು ಅವುಗಳನ್ನು ತಿಂದ ಕಾರಣಕ್ಕಾಗಿ ಕೂಡ ಅನೇಕ ರೋಗಗಳನ್ನು ಮನುಷ್ಯರು ಏನು ಮಾಡ್ತಾ ಇದ್ದಾನೆ? ತಂದುಕೊಳ್ತಾರೆ. ರಿಸರ್ಚ್ ಮಾಡ್ತಾನೆ, ಇಲ್ಲ ಇದರಲ್ಲಿ ಇದಿದೆ, ಪ್ರೋಟೀನ್ ಇದೆ, ಇದರಲ್ಲಿ ನ್ಯೂಟ್ರಿನ್ ಇದೆ, ಅದಿದೆ ಇದಿದೆ ಅಂತೇಳಿ ಎಲ್ಲರೂ ಬರೀ ಏನು ಮಾಡ್ತಾರೆ? ರಿಸರ್ಚ್ ಮಾಡ್ತಾರೆ, ತಿಂತಾ ಇದ್ದಾರೆ. ಅವಾಗೇನು ಚೆನ್ನಾಗಿ ಅನಿಸುತ್ತೆ, ಆದರೆ ಮುಂದೆ ಏನಾಗುತ್ತೆ? ಅದು ಸಮಸ್ಯೆ ಬರುತ್ತೆ. ಅದಕ್ಕಾಗಿಯೇ ದೇವರು ಮೊದಲೇ, ಯಾಕಂದ್ರೆ ಆತ ಸೃಷ್ಟಿಯನ್ನು ಉಂಟು ಮಾಡಿದಂಥ ಸೃಷ್ಟಿಕರ್ತ, ನಮ್ಮ ಒಂದು ಹಿತವನ್ನು ಬಯಸುವಂಥ ದೇವರು, ನಮ್ಮ ಭವಿಷ್ಯತ್ತನ್ನು ನಿರ್ಧರಿಸಿದಂಥ ದೇವರು, ನಮ್ಮ ಬದುಕನ್ನು ಸಾರ್ಥಕಗೊಳಿಸುವುದಕ್ಕೋಸ್ಕರವಾಗಿ ಬಂದಿರತಕ್ಕಂಥ ದೇವರು, ನಮಗೆ ಮೇಲಾಗುವುದಕ್ಕಾಗಿ ಎಲ್ಲ ಕಾರ್ಯಗಳನ್ನು ಮೊದಲೇ ಹೇಳಿದಂತಹ ದೇವರು ಪ್ರಿಯರೇ. ಇವತ್ತಿನ ದಿವಸದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಶದ್ರಕ್, ಮೇಷಕ್, ಅಬೇದ್ನೆಗೋ, ದಾನಿಯೇಲರು ಒಂದು ತೀರ್ಮಾನ ತೆಗೆದುಕೊಂಡರು, ಈ ಆಹಾರವನ್ನು ನಾವು ಮುಟ್ಟುವುದಿಲ್ಲ. ನಮಗೆ ಊಟ ಮಾಡಲಿಕ್ಕೆ ಏನು ಬೇಕು? ಏನು ಬೇಕು? ಸಸ್ಯ. ಅಂದರೆ ನಾವು ನೋಡ್ತಾ ಇದ್ದೇವೆ, ಕಾಯಿ ಪಲ್ಯಗಳನ್ನೇ ನಮಗೆ ಕೊಡು, ನಮಗೆ ತಿನ್ನಲಿಕ್ಕೆ ಕುಡಿಯಲಿಕ್ಕೆ ಏನನ್ನು ಕೊಡು. ಅವರು ದ್ರಾಕ್ಷರಸ ಮದ್ಯಪಾನವನ್ನು ಮಾಡ್ತಾ ಇದ್ದಾರೆ, ನಮಗಾದರೆ ಏನು ಕೊಡು ನೀನು? ಏನು ಕೊಡು? ಕುಡಿಯೋದಕ್ಕೆ ನೀರನ್ನು ಮಾತ್ರ ಕೊಡು ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅವರು ತಮ್ಮ ಜೀವಿತವನ್ನು ದೇವರ ಒಂದು ಆಜ್ಞೆಯ ಹತೋಟಿಯಲ್ಲಿ ಇಟ್ಟುಕೊಂಡು ತಮ್ಮ ದೇಹವನ್ನು ಕೆಡಿಸಿಕೊಳ್ಳದೆ, ನಿಷಿದ್ಧವಾದ ಆಹಾರವನ್ನು ತಿನ್ನದೆ ಅವರು ಸೆಲ್ಫ್ ಕಂಟ್ರೋಲಲ್ಲಿದ್ದರು. ಅವರ ಜೀವಿತ ಮುಂದೆ ನಾವು ನೋಡ್ತಾ ಇದ್ದೇವೆ ಯಾವ ರೀತಿಯಾಗಿ ಆಶೀರ್ವಾದ ಮಾಡಿರ್ತಾರೆ ದೇವರವ್ರನ್ನ ನಾವು ನೋಡ್ತಾ ಇದ್ದೇವೆ. ಮುಂದೆ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ದಾನಿಯೇಲ್, ಶದ್ರಕ್, ಮೇಷಕ್, ಅಬೇದ್ನೆಗೋ, ದಾನಿಯೇಲನಾದರೂ ಐದು ರಾಜರುಗಳು ಬದಲಾದರೂ ಕೂಡ ದಾನಿಯೇಲನ ಸ್ಥಾನ ಏನಾಗಲಿಲ್ಲ, ಬದಲಾಗಲಿಲ್ಲ. ಕಾರಣ ಏನು ಹೇಳ್ರಿ ನೋಡೋಣ. ದಾನಿಯೇಲನನ್ನ ದೇವರು ಆಶೀರ್ವಾದ ಮಾಡಿ ಹೆಚ್ಚಿದ್ರು ಪ್ರಿಯರೇ. ಮುಂದೆ ದರ್ಶನಗಳನ್ನು ಕಂಡ, ಮುಂದೆ ಆಗುವಂಥ ಭವಿಷ್ಯತ್ತಿನ ಕಾರ್ಯಗಳನ್ನು ಕಂಡು ನಾವು ನೋಡ್ತಾ ಇದ್ದೀವಿ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅಂದರೆ ಆರು ಅಧ್ಯಾಯಗಳಲ್ಲಿ ಆರನೇ ಅಧ್ಯಾಯದವರೆಗೂ ಚರಿತ್ರೆಯನ್ನು ನಾವು ನೋಡ್ತಾ ಇದ್ದೇವೆ. ಮುಂದೆ ಆರು ಅಧ್ಯಾಯಗಳಲ್ಲಿ ದೇವರ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ಮುಂದೆ ದೇವರು ತಿಳಿಸಿರ್ತಕ್ಕಂಥ ದರ್ಶನಗಳು, ಅಲ್ಲಿಗೆ they they ದೇವದೂತನಾಗಿರ್ತಕ್ಕಂಥ ಗಬ್ರಿಯೇಲನ್ನು ಬಂದು ಹೇಳಿರ್ತಕ್ಕಂಥ ಮಾತುಗಳು, ಸಂಗತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಭವಿಷ್ಯತ್ತಿನ ಕುರಿತಾಗಿ ದೇವರು ಆತನಿಗೆ ಏನು ಮಾಡಿದ? ಮುಂಚಿತವಾಗಿಯೇ ತಿಳಿಸಿದ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಇವತ್ತಿನ ದಿವಸ ನಾವು ತಿನ್ನಬೇಕಾಗ ತಿನ್ನದೇ ಇರತಕ್ಕಂಥ ಆಹಾರವನ್ನು ನಾವು ಏನು ಮಾಡ್ತಾ ಇದ್ದೀವಿ? ನಾವು ತಿನ್ನಲಾರ್ದೇ ಇದ್ದೀವಿ. Hallelujah, praise lord. ತಿನ್ನಬಾರದು ಎಂಬುದಾಗಿ ಹೇಳಿದಂಥ ಆಹಾರಗಳು, ಯಾಕಂದರೆ ಅವುಗಳಿಂದ ನಮಗೇನಿದೆ? ನಷ್ಟ ಇದೆ. ಹಲ್ಲೆಲೂಯಾ. ನಮ್ಮ ದೇವರೊಂದು ಮಾರ್ಗವನ್ನು ಏರ್ಪಾಟು ಮಾಡಿದಾನೆ, ಅವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಸನ್ಮಾರ್ಗ ಎಂಬುದಾಗಿ, ಪರಿಶುದ್ಧ ಮಾರ್ಗ ಎಂಬುದಾಗಿ ಹೇಳಿಸಿಕೊಂಡಂಥ ಆ ಮಾರ್ಗದಲ್ಲಿ ನಮ್ಮ ದೇಹದ ವಿಷಯದಲ್ಲಿ ಕೂಡ ನಾವು ಜಾಗರೂಕತೆ ಉಳ್ಳವರಾಗಿರ್ಬೇಕು. ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನೀವು ರೋಮಾಪುರದವರಿಗೆ ಬರೆದ ಪತ್ರಿಕೆ ಎರಡನೇ ಲೈನ್ ಹೋದ್ರಿ, ಮೊದಲನೇ ಅಧ್ಯಾಯ ಹನ್ನೆರಡನೇ ಅಧ್ಯಾಯ ಮೊದಲನೇ ವಚನ ಎರಡನೇ. ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ, ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಎರಡನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿ ಇರ್ರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವುದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ ಎಂಬುದಾಗಿ. Hallelujah, praise lord. ಅದಕ್ಕಾಗಿ ಪ್ರೇರಿತ ಆಹಾರವನ್ನು ಸೇವನೆ ಮಾಡುವಂಥದ್ರ ವಿಷಯದಲ್ಲಿಯೂ ಕೂಡ ನಾವು ಹೆಂಗಿರ್ಬೇಕ್ರಿ? ಜಾಗರೂಕತೆಯಿಂದ. ಇವತ್ತಿನ ದಿವಸ ಅನೇಕರು ಏನು ಮಾಡ್ತಾ ಇದ್ದಾರೆ? ಮದ್ಯಪಾನ ಏನು ಮಾಡ್ತಾ ಇದ್ದಾರೆ? ತ ಸುಮ್ಮನೆ ಇಲ್ಲ ಒಂದ್ಸರಿ ಒಂದು ಪೆಗ್ ಹಾಕೋಣ ಏನಂತಾರೆ, ಒಂದು ಬಾಟ್ಲು ಕುಡಿಯೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಇಲ್ಲ ಒಂದೇ ಸಿಗರೇಟ್ ಅಲ್ಲ ಅಂತೇಳಿ ಏನು ಮಾಡ್ತಾರೆ? ಸ್ಟಾರ್ಟ್ ಮಾಡ್ತಾರೆ. ಒಂದೇ ಅಲ್ವಾ, ಸ್ವಲ್ಪ ಅಲ್ವಾ ನಸಿ, ಏನಾದ್ರು ಈಗ ಅಲ್ಲಿ ನೋವಾಗೆ ತಿಕ್ಕಿಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಅಡದಾಗ ಕೆಲವೊಬ್ರು ಕುಡಿತಾರಂತೆ, ಅದು ನಂಗೆ ಗೊತ್ತಿಲ್ಲ, ಕೆಲವೊಬ್ರು ಹೇಳಿದಾಗ ನನಗೆ ಗೊತ್ತಾಯಿತು, ಅದೇನೋ ನೋವಿರುತ್ತಂತೆ ಆ ಟೈಮಲ್ಲಿ. ಆ ರೀತಿಯಾಗಿ ಕಲ್ತ್ಕೊಂಡವ್ರು ಇನ್ನು ಕೆಲವೊಬ್ರು ಇದುವರೆಗಾದರೂ ಕೂಡ ಮುಪ್ಪಿನ ಮುದೇಕೆ ಆಗಿದ್ದಾಳೆ ಆ ಎಮ್ ಇನ್ನೂ ಕೂಡ ಬಿಟ್ಟಿಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಕೆ ಕೊರೋನಾ ಟೈಮಲ್ಲಿ, ಲಾಕ್ಡೌನ್ ಟೈಮಲ್ಲಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳ ಕ್ಯೂವೇ ಜಾಸ್ತಿ ಇತ್ತು ಬೆಂಗಳೂರಲ್ಲಿ. Hallelujah, praise Lord, praise Lord. ಈಗ ಗಂಡು ಮಕ್ಳು ಅವ್ರನ್ನ ಕಳಿಸಿದ್ರೆ ಏನೋ ಗೊತ್ತಿಲ್ಲ, ಅಥವಾ ಅವರೇ ಕುಡಿತಾರೆ ಏನೋ ಗೊತ್ತಿಲ್ಲ, ಕ್ಯೂ ಅಂತ ಇದ್ದಿದ್ದಂತ ನಿಜ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯಾಕೆ ಈ ವಿಷಯಗಳನ್ನ ನಾವು ನೋಡ್ತಾ ಇದೀವಿ ಅಂತಂದರೆ, ನಾವು ಸಂಪೂರ್ಣವಾಗಿ ನಮ್ಮ ದೇಹವನ್ನು ಕೆಡಿಸಿಕೊಳ್ಳಬಾರ್ದು. ನಾವು ಮದ್ಯಪಾನ ಮತ್ತರಾಗಿ ಇರಬೇಡ್ರಿ ಎಂಬುದಾಗಿ ವಾಕ್ಯ ನಮಗೆ ಹೇಳ್ತಾ ಇದೆ. ನಿಮ್ಮ ಶರೀರದಲ್ಲಿ ನೀವು ದೇವರ ಪ್ರಭಾವವನ್ನು ಪ್ರಕಾಶಪಡಿಸುವವರಾಗಿ ಇರಬೇಕು ಹೊರತಾಗಿ ನೀವು ನಿಮ್ಮ ಮೇರೆಯನ್ನು, ನಿಮ್ಮ ಹದ್ದನ್ನು, ನಿಮ್ಮ ಸ್ವತಂತ್ರವನ್ನು ನೀವೇನು ಮಾಡಬೇಡಿದ್ರು ಕೆಡಿಸ್ಕೊಳ್ಬಾರ್ದು. Hallelujah, praise lord. ಮತ್ತೆ ಪುನಃ ದಾಸತ್ವದ ಕಡೆಗೆ ನೀವು ಹೋಗಬಾರ್ದು. ಎರಡನೇದಾಗಿ ಮಾತಿನ ವಿಷಯದಲ್ಲಿ ಜಾಗರೂಕತೆಯಿಂದಿರಬೇಕು. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ನೀವು ತಿನ್ನುವಂಥ ಆಹಾರ, ಆ ತಂಬಾಕು ಎನ್ನುವಂಥದ್ದು. Hallelujah, praise. ಅದನ್ನು ಸೇವನೆ ಮಾಡ್ತಾರೆ. ಆಮೇಲೆ ಸೇವನೆ ಮಾಡಿದ ಆದಮೇಲೆ ಅದರ ಮೇಲೆ ಬರೆದಿರ್ತಾರೆ, ಏನಂತ ಬರ್ದ ಅಲ್ಲ, ಅದ್ರ ಮೇಲೆ ಇನ್ನೊಂದು ಚಿತ್ರ ಚಿತ್ರ ಕೊಟ್ಟಿರ್ತಾರೆ, ಮತ್ತೆ ತಿಂದವ್ರಿಗೆ ಹೆಂಗೆ ಹೆಂಗಾಗಿರುತ್ತಂತೆ. ಹಲ್ಲೆಲೂಯಾ. ಅವಾಗ ಏನಾಗುತ್ತೆ ಅವ್ರಿಗೆ? ಟೆಸ್ಟಿಗೆ ಕಳಿಸ್ತಾರೆ. ಟೆಸ್ಟಿಗೆ ಕಳಿಸಿದಾಗ, ಬಯೋಪ್ಸಿ ಟೆಸ್ಟ್ ಮಾಡಿದಾಗ, ಇಲ್ಲ ನಿಜವಾಗ್ಲೂ ನಿಮಗೆ ಆ ಒಂದು ಕಾಯಿಲೆ ಬಂದಿದೆ. ಆ ಸಮಯದಲ್ಲಿ ಅವರು ಏನೆಲ್ಲ ಏನು ಮಾಡ್ತಾರೆ ರೀ?
ಹುಷಾರಾಗಬೇಕು, ಕಡಿಮೆ ಆಗ್ಬೇಕಂತೇಳಿ ಏನೆಲ್ಲ ವೈದ್ಯಕೀಯ ಚಿಕಿತ್ಸೆಯನ್ನು ತೆಗೆದುಕೊಳ್ತಾರೆ. ಆದರೆ ಅವರಿಗೆ ಪ್ರಾರಂಭದಲ್ಲಿ ಗೊತ್ತಾಗಲ್ಲ, ಅದು ಭಾಳ ಉಲ್ಬಣವಾದಂಥ ಸ್ಥಿತಿಯಲ್ಲಿ ಕೊನೆಯ ಸ್ಟೇಜಲ್ಲಿರುವಾಗ ಅವ್ರಿಗೆ ಗೊತ್ತಾಗುತ್ತೆ. ಆ ಸಮಯದಲ್ಲಿ ಅವರು ಎಷ್ಟು ಹೋರಾಟ ಮಾಡಿದರೂ ಕೂಡ ಅದರಿಂದ ಹೊರಗಡೆ ಬರಲಾರ್ದೆ ಸಾವಿಗೆ ಅವ್ರು ಏನಾಗ್ತಾರೆ, ಈಡಾಗ್ತಾರೆ. ಅವ್ರು ಹೇಳ್ತಾರೆ, ತಿಂದಾದ್ರೆ ಸಾಯ್ತೀನಿ ಹೊರತಾಗಿ ನಾವು ಬಿಡಲ್ಲ. ಹಲ್ಲೆಲೂಯ. ಕುಡಿದಾದ್ರೆ ಸಾಯ್ತಿ ಹೊರತಾಗಿ ಬಿಡಲ್ಲ. ಹಲ್ಲೆಲೂಯ. ಪ್ರೈಸ್. ಎಲ್ಲ ಮನುಷ್ಯರು ಸಾಯೋರೇ, ಆದರೆ ಸಾಯುವುದರ ಒಳಗಡೆಯಾಗಿ ಸತ್ಯ ಏನೆಂಬುದಾಗಿ ತಿಳಿದುಕೊಂಡು ನಿನ್ನ ಜೀವಿತವನ್ನು ಸೃಷ್ಟಿಕರ್ತನಾದಂಥ ದೇವರಿಗೆ ಒಪ್ಪಿಸಿಕೊಟ್ಟವರಾಗಿ, ನಿನ್ನ ದೇಹವನ್ನು ಪರಿಪೂರ್ಣವಾಗಿ ದೇವರ ಆಳ್ವಿಕೆಯಲ್ಲಿ ಒಪ್ಪಿಸಿಕೊಟ್ಟವನಾಗಿ, ವಿವೇಕಪೂರ್ವಕವಾದಂಥ ಆರಾಧನೆಯನ್ನು ಮಾಡಿದವರಾಗಿ, ಮೀಸಲಾದ ಯಜ್ಞವಾಗಿ, ನಿಮ್ಮ ಸಜೀವ ಯಜ್ಞವಾಗಿ ನೀವೇನು ಮಾಡ್ಬೇಕು, ನಿಮ್ಮ ದೇಹವನ್ನು ದೇವರಿಗೆ ಅರ್ಪಿಸಿ ಸಾಯುವಂಥದ್ದು ಇದೆಯಲ್ವಾ, ಅದು ನಿಜವಾಗಿರ್ತಕ್ಕಂಥ ಭಕ್ತಿ ಪ್ರಿಯರೇ. ಹಲ್ಲೆಲೂಯ. ಪ್ರೇಸ್. ಇದೆಲ್ಲ ಕೆಡಿಸಿಕೊಂಡು ಮಲಿನ ಮಾಡಿಕೊಂಡು ದೇವರಿಗೆ ವಿರುದ್ಧವಾದಂಥ ಕಾರ್ಯಗಳನ್ನು ಮಾಡುತ್ತಾನೆ ಮತ್ತೆ ಜೀವ ಬಿಟ್ಟರೆ ಅದರಿಂದ ಉಪಯೋಗ ಯಾವುದು ಕೂಡ ಇಲ್ಲ. ಅದಕ್ಕಾಗಿ ಅಂತಹ ಸ್ಥಿತಿಯಲ್ಲಿರ್ತಕ್ಕಂಥ ಇವತ್ತು ಅನೇಕ ಜನರು ದೇವರನ್ನು ನಂಬುತ್ತಾ ಇದ್ದಾರೆ, ಅವುಗಳನ್ನು ಬಿಡ್ತಾ ಇದ್ದಾರೆ. ಭಯಂಕರವಾಗಿರ್ತಕ್ಕಂಥ ತಮ್ಮ ದೇಹವನ್ನು ಮಲಿನ ಮಾಡಿಕೊಳ್ಳುವಂಥ ದುಷ್ಟ ಚಟಗಳು ಯಾವುದಿದಾವೋ ಅವುಗಳನ್ನು ಬಿಟ್ಟು ದೇವರ ಕಡೆಗೆ ಅವ್ರು ಏನು ಮಾಡ್ತಾ ಇದ್ದಾರೆ, ತಿರುಗುತ್ತಾ ಇದ್ದಾರೆ ಪ್ರೇರೆ. ಕಾರಣ ಒಂದೇ, ಏನು ಹೇಳ್ರಿ, ಅವರು ದೇವರ ಆತ್ಮನ ಬಳಿಗೆ ಬಂದಾಗ ಆ ಆತ್ಮನವರಲ್ಲಿ ಏನು ಮಾಡುತ್ತೆ, ಇದು ನಾನು ನನ್ನ ದೇವರು ಒಬ್ಬಾತನೇ, ಆ ದೇವರಿಗೆ ನಾನು ವಿಧೇಯನಾಗಿ ಒಳ್ಳೆ ರೀತಿಯಲ್ಲಿ ಆತನಿಗೆ ನಾನು ನಡೆದುಕೊಂಡು ಮೋಕ್ಷ ಪಡೆದುಕೊಳ್ಳೋದಕ್ಕೆ ಸಾಧ್ಯ. ನನ್ನ ಮಾತುಗಳ ವಿಷಯದಲ್ಲಿ ಕೂಡ ನಾನು ಎಲ್ಲೆಯನ್ನು ಹದ್ದನ್ನು ಮೀರಬಾರ್ದು. ನನ್ನ ಶರೀರದ ವಿಷಯದಲ್ಲಿಯೂ ಕೂಡ ನನ್ನ ಶರೀರವನ್ನು ನಾನು ಕಾಪಾಡಿಕೊಳ್ಳಬೇಕು. ನನ್ನನ್ನು ಪುನಃ ದಾಸತ್ವದ ಕಡೆಗೆ ನಾನು ನಡೆಸಿಕೊಂಡು ಹೋಗಬಾರ್ದು. ಹಲ್ಲೆಲೂಯಾ. ಪ್ರೇಸ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ವಾಕ್ಯ ಹೇಳ್ತಾ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನೀವು ದೇವರ ಚಿತ್ತಕ್ಕನುಸಾರವಾದದ್ದನ್ನು ಉತ್ತಮವಾದದ್ದನ್ನು ಹೊಂದಿಕೊಳ್ಳೋದಕ್ಕೆ ಏನಾಗುತ್ತೆ, ಸಾಧ್ಯವಾಗುತ್ತೆ. ಅದಕ್ಕಾಗಿ ಶದ್ರಕ್, ಮೇಷಕ್, ಅಬೇದ್ನೆಗೋ, ದಾನಿಯೇಲರು ಆಹಾರದ ವಿಷಯದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ರು. ಇವತ್ತು ಅನೇಕ ಯೌವನಸ್ಥರು ಈ ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗಿದೆ. ಸಭೆಗೆ ಬರ್ತಾ ಇದ್ದಾರೆ, ದೇವರ ಮಕ್ಕಳೆಂಬುದಾಗಿ ಹೇಳ್ತಾ ಇದ್ದಾರೆ, ಆದರೆ ತಮ್ಮ ದೇಹದ ಮೇಲೆ ಸ್ವಾಧೀನವಿರಲಾರ್ದ ಹಾಗೆ ದುಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಗಳನ್ನು ಮಾಡುವವರಾಗಿ, ದುಷ್ಟ ಚಟಕ್ಕೆ ಬಲಿಯಾದವರಾಗಿ ಜೀವಿಸ್ತಾ ಇದ್ದಾರೆ ಪ್ರಿಯರು. ಆದರೆ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಸ್ಪಷ್ಟವಾಗಿ ನನ್ನ ನಿನ್ನ ಸಂಗಡ ಮಾತಾಡ್ತಾ ಇದೆ, ನಿನ್ನ ದೇಹದ ವಿಷಯದಲ್ಲಿ ಕೂಡ ನೀನು ಎಲ್ಲೆಯನ್ನು ಹದ್ದನ್ನು ಮೀರಿ ನಡಿಬಾರ್ದು. ನಿನ್ನ ಆತ್ಮನಲ್ಲಿರುವಾಗ ನೀನು ಒಳಗಾಗಿಯೇ ಜೀವಿಸಬೇಕು. ದೇವರು ನಿನ್ನನ್ನು ನೋಡ್ತಾ ಇದ್ದಾನೆ ಎಂಬುದಾಗಿ ಗ್ರಹಿಕೆ ಉಳ್ಳವನಾಗಿ ನೀನು ಜೀವಿಸುವಂಥ ವ್ಯಕ್ತಿ ಆಗಿರಬೇಕು. ಅಯ್ಯೋ, ಒಂದು ವೇಳೆ ಎಲ್ಲಿ ನಾನು ತಪ್ಪು ಮಾಡಿಬಿಡ್ತೀನೋ, ನನ್ನ ಮಕ್ಕಳು ಎಲ್ಲಿ ತಪ್ಪು ಮಾಡಿಬಿಡ್ತಾರೋ ಅಂತೇಳಿ ಯೋಬ ಏನು ಮಾಡ್ತಾ ಇದ್ದಂತೆ, ಪ್ರತಿ ದಿವಸವೂ ಕೂಡ ದೇವ್ರಿಗೆ ಏನು ಮಾಡ್ತಾ ಇದ್ದಂತ್ರಿ, ಯಜ್ಞವನ್ನು ಅರ್ಪಣೆ ಮಾಡ್ತಾ ಇದ್ದ. ಎಲ್ಲಿ ತಪ್ಪಿ ದೇವರಿಗೆ ತಪ್ಪಾದ ಮಾತುಗಳನ್ನು ಕ್ರಮದಲ್ಲಿ ಬೈದು ಬಿಡ್ತಾರೇನೋ, ತಪ್ಪು ಮಾಡಿಬಿಡ್ತಾರೇನೋ ಅಂತೇಳಿ ಯಜ್ಞವನ್ನು ಅರ್ಪಣೆ ಮಾಡ್ತಾ ಇದ್ದ ಪ್ರಿಯರು. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ಇಲ್ಲ ನಮ್ಮ ದೇವ್ರಿಗೆ ಕ್ಷಮಿಸ್ತಾನೆ, ಹಲ್ಲೆಲೂಯಾ, ಇಲ್ಲ ನಾವು ಎಷ್ಟು ಸರಿ ಬಿದ್ದರೂ ಮತ್ತೆ ನಮ್ಮನ್ನು ಎಬ್ಬಿಸ್ತಾನಂತೇಳಿ ಆ ಒಂದು ಏನಂತ ಹೇಳ್ತಾ ಇದೆ, ಕಪಟದ ಭಕ್ತಿಯನ್ನು ಮಾಡುತ್ತಾ, ಡಾಂಬಿಕ ಭಕ್ತಿಯನ್ನು ಮಾಡುತ್ತಾ ದೇವರಿಂದ ದೂರ ಹೋದಂಥ ಸ್ಥಿತಿಯಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ನನ್ನ ಈ ಜನರು ಬಾಯಿಯ ಮಾತಿನಿಂದ ನನ್ನನ್ನು ಸನ್ಮಾನಿಸ್ತಾರೆ, ಆದರೆ ಅವರ ಮನಸ್ಸಾದರೂ ನನಗೆ ಎಷ್ಟೋ ದೂರದಲ್ಲಿದೆ. ಬಾಯಿ ಮಾತಿನಿಂದ ಭಾಳ ಹೇಳ್ತಾರೆ, ಆದರೆ ದೇವರಿಗೆ ಭಕ್ತಿಯನ್ನು ತೋರಿಸುವುದರಲ್ಲಿ ಅವರು ಎಡವಿ ಬಿದ್ದಿದ್ದಾರೆ, ಅವರು ಬಲಹೀನರಾಗಿದ್ದಾರೆ, ದೇವರಿಂದ ದೂರ ಹೋದಂಥ ಸ್ಥಿತಿಯಲ್ಲಿ ಇದ್ದವರಾಗಿ ಅವರು ಜೀವಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಫಲ ಕೊಡಲಾರಂಥ ಸ್ಥಿತಿಯಲ್ಲಿ ಉಳ್ಳವರಾಗಿ ಅವರು ಇದ್ದಾರೆ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಮೂರನೇದಾಗಿ ನಮ್ಮ ಶರೀರದ ವಿಷಯದಲ್ಲಿ ನಾವು ಹೆಂಗಿರ್ಬೇಕಂತ ಹೇಳುತ್ತೆ ವಾಕ್ಯ. ನಾವು ಎಲ್ಲೆಯನ್ನು ಹದ್ದನ್ನು ಮೀರಬಾರದು. ಯಾವುದನ್ನು ದೇವರು ಭುಜಿಸು ಎಂಬುದಾಗಿ ಹೇಳಿದನು, ಯಾವುದು ಬಿಡು ಎಂಬುದಾಗಿ ಹೇಳಿದನು. ಒಂದು ವೇಳೆ ನಿನ್ನ ಸಹೋದರ ನಿಮಿತ್ತವಾಗಿ ಆಹಾರ ನಿನಗೆ ಇಷ್ಟವಾಗಿದ್ರೂ ಕೂಡ ಒಂದು ವೇಳೆ ಆತ್ಮ ನಶಿಸಿ ಹೋಗಲಾರ್ದ ಹಾಗೆ ಆ ಸಮಯದಲ್ಲಿ ನೀನು ಅದನ್ನು ಬಿಡು ಅಂತ ಹೇಳುತ್ತೆ ವಾಕ್ಯ. ಆಹಾರಕ್ಕಿಂತ ನಿನ್ನ ಸಹೋದರನ ಆತ್ಮ ಎಷ್ಟೋ ಶ್ರೇಷ್ಠ ಅಲ್ವಾ? ಆ ಆತ್ಮನ ವಿಷಯವಾಗಿ ನಿನ್ನ ಆತ್ಮದ ಕುರಿತಾಗಿ ನೀನು ಚಿಂತಿಸುವವನಾಗಿ ಆ ಆಹಾರವನ್ನೇ ಬಿಟ್ಟು ಬಿಡು, ಅದರಿಂದ ನಿನಗೇನು ಪ್ರಯೋಜನ? ಹಲ್ಲೆಲೂಯಾ, ಪ್ರೈಸ್. ಆಹಾರದಲ್ಲಿರ್ತಕ್ಕಂಥ ವಿಟಮಿನ್ಸ್ಗಳು, ಪ್ರೋಟೀನ್ಸ್ಗಳು ಇನ್ನೂ ಬೇರೊಂದು ಆಹಾರದಲ್ಲಿ ಕೂಡ ಸಿಗುತ್ತೆ. ಹಲ್ಲೆಲೂಯಾ. ಅದಕ್ಕೆ ಏನೇನು ಕಾಳು ಮಸಾಲೆ ಹಾಕ್ಬೇಕು ಅದನ್ನು ಇನ್ನೊಂದು ಕಡೆಗೆ ಹಾಕಿ ಮಾಡಿದರೂ ಕೂಡ ಸೇಮ್ ಅದರಂಗೆ ಆಗುತ್ತೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಎಲ್ಲ ಮನುಷ್ಯನ ಕೈಯಲ್ಲಿ ಇವತ್ತಿನ ದಿವಸ ಇರುವಂಥದ್ದು ಪ್ರೇರ. ಅದಕ್ಕಾಗಿ ಯಾವುದನ್ನು ಬೇಡ ಎಂಬುದಾಗಿ ಹೇಳಿದನು ಅದನ್ನು ನೀನು ಬಿಟ್ಟು ಬಿಡು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ನಿನ್ನ ದೇಹವನ್ನು ನೀನೇನು ಮಾಡಬೇಡ, ಮಲಿನ ಮಾಡಿಕೊಳ್ಳಬೇಡ. ಯಾಕಂದರೆ ನಾವು ನೋಡ್ತಾ ಇದ್ದೇವೆ, ಲಾಜರನಂತೆ ಭಿಕ್ಷುಕನಾಗಿದ್ದಾಗಲೂ ತನ್ನ ಶರೀರದಲ್ಲಿ ಎಷ್ಟೋ ಹುಣ್ಣುಗಳು ಇದ್ದಾಗಲೂ ಅವನೇನು ಮಾಡಲಿಲ್ಲ ರೀ, ಏನು ಮಾಡಲಿಲ್ಲ? ನಾವು ನೋಡ್ತಾ ಇದ್ದೇವೆ, ಅಂದ ಚಂದ ಉಳ್ಳವನಾಗಿ ತನ್ನ ಎದುರಿಗಿರ್ತಕ್ಕಂಥ ಐಶ್ವರ್ಯನಂತನೋಪಾದಿಯಲ್ಲಿ ಅವನು ಜೀವಿಸೋಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಅವನು ಏನು ಮಾಡಿದ, ತನ್ನ ಶರೀರವನ್ನು, ಹುಣ್ಣುಗಳು ಇರಲಿ, ಆದರೆ ಈ ನನ್ನ ಶರೀರ ಯಾರಿಗಿದೆ ಅಂಕಿತ? ದೇವರಿಗೆ ಮಾತ್ರ ಅಂಕಿತ. ನಾನು ದೇವರ ಭಕ್ತನಾಗಿ, ದೇವರ ಮಗನಾಗಿ, ದೇವರ ಮಗಳಾಗಿ ನನ್ನ ಶರೀರವನ್ನು, ನನ್ನ ಆತ್ಮವನ್ನು, ನನ್ನ ಮನಸ್ಸನ್ನು ದೇವರಿಗೆ ಒಪ್ಪಿಸಿಕೊಡ್ತೀನಿ ಅಂತೇಳಿ ತನ್ನ ಮಾತುಗಳಿಂದ ಎಲ್ಲದರಿಂದಲೂ ಕೂಡ ಅವನು ಏನು ಮಾಡಿದ, ದೇವರಿಗೆ ಮೆಚ್ಚುಗೆ ಆಗಿ ಜೀವಿಸಿದ ಪ್ರೇರ. ಅವನು ಎಲ್ಲಿ ಸೇರಿದ? ಪರಲೋಕ ಸೇರಿದ, ಪರದೇಶಿಗೆ ಸೇರಿದ. ಇವನಾದ್ರೆ ಐಶ್ವರ್ಯವಂತನಾದರೆ ತನಗೆ ಇಷ್ಟ ಬಂದ ರೀತಿಯಲ್ಲಿ ನಡೆದ, ತನ್ನ ದೇಹವನ್ನು ಸ್ವಾಧೀನ ಮಾಡಿಕೊಳ್ಳಲಿಲ್ಲ. ಲಗಾಮು ಇಲ್ಲದ ಕುದುರೆಯೋಪಾದಿಯಲ್ಲಿ ಇಷ್ಟ ಬಂದ ಕಡೆಗೆ ಅವನು ಹೋದ. ಎಲ್ಲಿ ಹದ್ದುಗಳು ಇರಲಾರ್ದಂಥ ಒಂದು ಸ್ಥಿತಿ ಎಲ್ಲ ಕಡೆಗೆ ಹೋದ. ಹೋದ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವನು ವಿಜೃಂಭಣೆಯಿಂದ ಭೂಮಿಯ ಮೇಲೆ ಅವನಿಗೆ ಸಮಾಧಿ ಕಾರ್ಯಕ್ರಮ ಮಾಡ್ತಾ ಇದ್ದ. ದೊಡ್ಡ ಸಮಾಧಿಯನ್ನು ಕಟ್ಟಿಸಿದ್ರು. ಆದರೆ ಅವನು ಎಲ್ಲಿ ಬಿದ್ದನು ಅಂತ ಹೇಳ್ತಾ ವಾಕ್ಯ, ಪಾತಾಳದಲ್ಲಿ ಬಿದ್ದ. ಯಾಕೆ ಹೇಳ್ರಿ? ಅವನು ತನ್ನ ಶರೀರದ ಕುರಿತಾಗಿ, ತನ್ನ ಆತ್ಮದ ಕುರಿತಾಗಿ ಚಿಂತಿಸಲಿಲ್ಲ. ಇಷ್ಟ ಬಂದ ರೀತಿಯಲ್ಲಿ ಎಲ್ಲೇ ಮೀರಿದಂಥ ವ್ಯಕ್ತಿಯಾಗಿ ಜೀವಿಸಿದ ಪ್ರಿಯರ. ಆದರೆ ಇವತ್ತು ದಿವಸ ನಮ್ಮ ದೇವರು ನಮ್ಮ ಸಂಗಡ ಮಾತಾಡ್ತಾ ಇದ್ದಾನೆ, ಶಮೆದಮೆ ಆತ್ಮನ ಫಲ. ನಿನ್ನ ದೇವರ ಸ್ಥಾನ, ನಿನ್ನ ಮಾತುಗಳ ವಿಷಯದಲ್ಲಿ ನೀನು ಸೆಲ್ಫ್ ಕಂಟ್ರೋಲ್ ಆಗಿರಬೇಕು. ನಿನ್ನ ಒಂದು ದೇಹದ ವಿಷಯದಲ್ಲಿ ನೀನು ಸೆಲ್ಫ್ ಕಂಟ್ರೋಲ್ ಆಗಿರಬೇಕು.